ಈಗಾಗಲೇ ತಮಗೆ ತಿಳಿದಂಗೆ ಕಲಬುರ್ಗಿ ಒಳಗೆ ಲ್ಯಾಂಡ್ ಆರ್ಡರ್ ಕಂಪ್ಲೀಟ್ ಫೇಲ್ಯೂರ್ ಅಂತ ಎಲ್ಲ ಕಲಬುರ್ಗಿ ಜನತೆಗೆ ಗೊತ್ತಾಗಿದೆ. ಆದರೂ ಕೂಡ ಫಸ್ಟ್ ಯಡ್ರಾಮಿಯಲ್ಲಿ ಒಂದೇನು ಹುಡುಗಿ ಮೇಲೆ ಅತ್ಯಾಚಾರ ಆಯಿತು. ಆ ಅತ್ಯಾಚಾರ ಸಂಬಂಧಪಟ್ಟಾಗೆ ದೊಡ್ಡ ಪ್ರತಿಭಟನೆಯಲ್ಲಿ ಕಲಬುರಗಿಯಲ್ಲಿ ಮಾಡಿದ್ರು ಕೂಡ ಈ ಸರ್ಕಾರ ಮತ್ತು ಈ ಜಿಲ್ಲಾಡಳಿತ ಎಚ್ಚೆತ್ಕೊಳುತ್ತೆ ಅಂತ ನಾವು ಅಂದ್ಕೊಂಡಿದ್ವಿ. ಅದು ಇನ್ನೂ ಆಗಿರಲಿಲ್ಲ. ಅಷ್ಟರಲ್ಲೇ ಮಹಾಲಕ್ಷ್ಮಿದೊಂದು ಕೃತ್ಯ ಆಯಿತು. ಆ ಕೃತ್ಯಲ್ಲೂ ಕೂಡ ಆಯ್ತಪ್ಪ, ಅದನ್ನು ಒಂದು ಜೇವರ್ಗಿ ಬಂದ್ ಮುಖಾಂತರ ಆಗಿರಲಿ ಅಥವಾ ಇಲ್ಲಿ ಕಲಬುರ್ಗಿ ಬಂದ್ ಮಾಡೋ ಮುಖಾಂತರ ನಾವೆಲ್ಲ ಪ್ರತಿಭಟನೆ ಮಾಡಿದ್ರು ಕೂಡ ಅಲ್ಲಿ ಕೂಡ ಡಿಪಾರ್ಟ್ಮೆಂಟ್ನವರು ಒಂದು ಆಶ್ವಾಸನೆ ಕೊಡ್ತಾ, ಇನ್ನು ಮುಂದೆ ಈ ಥರ ಯಾವುದೇನೆ ನಾವು ನೋಡ್ಕೋತೀವಿ ಅಂತ ಅಂದಾಗಲೂ ಕೂಡ ಇನ್ನೂ ಅದು ಆಗಿನ ಎರಡು ತಿಂಗಳಾಗಿರಲಿಲ್ಲ, ಮತ್ತೆ ನಂದಿಕೂರಲ್ಲಿ ಕೂಡ ಇದೇ ಥರದ ಒಂದು ಪ್ರಕರಣ ಆಯಿತು. ಆ ಪ್ರಕರಣ ಆದ ತಕ್ಷಣ ಆಲ್ರೆಡಿ ಅದನ್ನು ಸ ಎಫ್ ಐ ಆರ್ ಮಾಡಿ ಆ ಯುವಕ ಏನಿದ್ದಾನೆ ಆ ಯುವಕ ಜೆ ಸಿ ಆಗಿದ್ದಾನೆ. ಆದರೆ ಆ ಯುವಕನ ತಾಯಿ ಮತ್ತು ರಿಲೇಟಿವ್ಸ್ ಆ ಹುಡುಗಿಯ ಮನೆಗೆ ಬಂದು ನಿನ್ನ ಮಗಳನ್ನ ಮಾಡಿಕೊಡ್ಲಿಲ್ಲ ಅಂತಂದರೆ ನಾವು ಎತ್ಕೊಂಡು ಹೋಗ್ತೀವಿ ಅಂತ ಅನ್ನೋ ಒಂದು ವಿಡಿಯೋ ಕೂಡ ನಮಗೆ ಗಮನಕ್ಕೆ ಬಂದಿದ್ದರ ಕಾರಣ ನಾವು ಪೊಲೀಸ್ ಅದೇ ಇಲಾಖೆಗೆ ಮತ್ತೆ ನಾವು ಹೋಗಿ ಒಂದು ಕಂಪ್ಲೇಂಟನ್ನು ಕೊಟ್ಟು ಆ ತಾಯಿಗೂ ಮತ್ತು ಅವ್ರ ಹಿಂದೆ ಯಾರು ಬಂದಿದ್ರು ಮತ್ತು ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅವ್ರಿಗೆ ಯಾರ್ಯಾರು ಸಪೋರ್ಟ್ ಆಗಿದ್ರು ಅಂತ ಅನ್ನೋದಕ್ಕೆ ಕ್ಲೇರಿಫಿಕೇಷನ್ ತೊಗೊಂಡು ಇಮಿಡಿಯೇಟಾಗಿ ಅವ್ರ ಮೇಲೆ ಕೂಡ ಎಫ್ ಐ ಆರ್ ಮಾಡಬೇಕಂತ ನಮ್ಮ ಮನವಿಯನ್ನು ಕೂಡ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ಗಳಿಗೆ ಮಾಡ್ತೇವೆ. ಈ ಎಲ್ಲ ವಿಷಯವನ್ನು ಚರ್ಚೆ ಮಾಡ್ಲಿಕ್ಕಾಗಿ ನಮ್ಮ ಎಲ್ಲ ಸಮಾಜದ ಹಿರಿಯರು, ಎಲ್ಲ ಸಮಾ ಎಲ್ಲ ಹಿಂದೂಪರ ಸಂಘಟನೆಗಳ ಮತ್ತು ಸ್ವಾಮೀಜಿಯವರ ನೇತೃತ್ವದಲ್ಲಿ ಮೊನ್ನೆ ನಾವು ಒಂದು ಪೂರ್ವಭಾವಿ ಸಭೆಯನ್ನು ನಡೆಸಿದಾಗ ಎಲ್ಲರ ಅಭಿಪ್ರಾಯ ಒಂದೇ, ಈ ಥರ ಮಾಡೋದು ಬೇಡ. ಇಪ್ಪತ್ನಾಲ್ಕನೇ ತಾರೀಕಿಗೆ ತಾವೆಲ್ಲ ಏನು ಮಾಡಿ ಒಂದು ಸಕಲ ಹಿಂದೂ ಸಮಾಜ ಅಂತ ಅನ್ನೋ ಒಂದು ವೇದಿಕೆಯ ಮೇಲೆ ನಾವೆಲ್ಲರೂ ಒಂದು ಡಿ ಸಿ ಆಫೀಸ್ ಸಾರಿ ಜಗತ್ ಸರ್ಕಾರದಿಂದ ಡಿ ಸಿ ಆಫೀಸ್ವರೆಗೂ ಒಂದು ಜಾಥಾ ನಡಿಗೆ ಹಾಗೂ ಪ್ರತಿಭಟನೆ ಮುಖಾಂತರ ಒಂದು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡೋಣ ಅಂತ ಒಂದು ವಿಷಯನ ಹೇಳಿದಾಗ, ಹೀಗಾಗಿ ಇವತ್ತಿನ ದಿವಸ ಕಲಬುರಗಿಯಲ್ಲಿ ನಾವು ಇದು ಪತ್ರಿಕಾ ಭವನಕ್ಕೆ ಬಂದು ಆ ವಿಷಯನ ಪತ್ರಿಕಾ ಮುಖಾಂತರ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೀವಿ. ನಾನು ಕೂಡ ತಮ್ಮ ಮಾಧ್ಯಮದ ಮುಖಾಂತರ ಕಲಬುರಗಿ ಎಲ್ಲ ಜನತೆಗೆ ನಾವು ಮನವಿಯನ್ನು ಮಾಡ್ಕೊತೇವೆ. ಇನ್ನು ಮುಂದೆ ಕಲಬುರಗಿಯಲ್ಲಿ ಯಾವುದೇ ಮಹಿಳೆ, ಯಾವುದೇ ಸಮಾಜದ ಮಹಿಳೆಯರ ಮೇಲೆ ಅನ್ಯಾಯ ಅಂತ ಆಯಿತು ಅಂತಂದರೆ ಇನ್ನು ನಾವು ಸಹಿಸಲ್ಲ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದು ಯಾತ್ರಾನ ಇಪ್ಪತ್ನಾಲ್ಕನೇ ತಾರೀಕು ಇದೆ ಮಂಗಳವಾರ, ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಗೆ ಜಗ ಸರ್ಕಾರದಿಂದ ಡಿ ಸಿ ಆಫೀಸ್ವರೆಗೂ ಆಗುತ್ತೆ. ನಾನು ತಮ್ಮ ಮಾಧ್ಯಮದ ಮುಖಾಂತರ ಎಲ್ರಿಗೂ ಮನವಿಯನ್ನು ಮಾಡ್ಕೊತೇನೆ, ಆದಷ್ಟು ಹೆಚ್ಚು ಸಂಖ್ಯೆಯಲ್ಲಿ ಬಂದು ಪಾಲ್ಗೊಂಡು ಈ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳಿ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ.
ನಮಸ್ಕಾರ ಎಲ್ಲರಿಗೆ. ನಾವು ಇವತ್ತು ಈ ಪತ್ರಿಕಾಗೋಷ್ಠಿ ಯಾಕೆ ಕರೆದಿದ್ವಿ ಅಂದರೆ, ನಿಮಗೆ ಗೊತ್ತಿರಂಗೆ ಎಲ್ಲರಿಗೂ ಗೊತ್ತಿದೆ, ನಂದಿಕೂರಿನಲ್ಲಿ ಒಂದು ದೌರ್ಜನ್ಯ ನಡೆದಿದೆ ಒಂದು ನಮ್ಮ ಸಮಾಜದ ಹುಡುಗಿ ಮೇಲೆ. ನಮ್ಮ ಸಮಾಜದಲ್ಲಿ ಎಲ್ಲ ಪ್ರತಿಯೊಂದು ಇದು ಭಾಳ ಆಗ್ತಾ ಇದೆ ಕಲಬುರಗಿಯಲ್ಲಿ. ಆದ್ದರಿಂದ ಇಪ್ಪತ್ನಾಲ್ಕನೇ ತಾರೀಕಿಗೆ ನಾವು ಇಲ್ಲಿ ಹದಿನ ಹತ್ತು ಹತ್ತು ಗಂಟೆಗೆ ಜಗತ್ ಸರ್ಕಲ್ನಿಂದ ಇದಕ್ಕೆ ಡಿ ಸಿ ಆಫೀಸ್, ಜಿಲ್ಲಾಧಿಕಾರಿಗೆ ಅವರ ಆಫೀಸ್ವರೆಗೆ ಹೋಗಿ ಒಂದು ಪ್ರತಿಭಟನೆ ಮಾಡಿ ಅವ್ರಿಗೆ ಒಂದು ಮನವಿ ಕೊಟ್ಟು ಈ ಥರ ಇನ್ನೊಮ್ಮೆ ಆಗಲಾರ್ದಂಗೆ ನಾವು ಮ ಜ- ಇದು ಜ ಮ- ಆಗ್ಲಾರ್ದಂಗೆ ನೋಡ್ಕೊಳ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಮತ್ತು ಇಲ್ಲಿ ಸರ್ಕಾರ ನಡೆಸೋರಿಗೆ ಇಬ್ಬರಿಗೆ ಹೇಳಬೇಕಂತೇಳಿ ನಮ್ಮದೊಂದು ಮನವಿ ಇದೆ. ಅದರಿಂದ ನಾವು ಈಗ ಈ ಕೃತ್ಯನ ಮಾಡ್ತಾ ಇದ್ದಾರಲ್ಲ, ಇದು ಲೈಂಗಿಕ ದೌರ್ಜನ್ಯ ನೀವು ನೋಡ್ತಾ ಇದ್ದೀರಿ. ಇಲ್ಲಿ ನಮ್ಮ ಕರ್ ಗುಲ್ಬರ್ಗಾದಲ್ಲಿ ಅಂತ ಇಲ್ಲ, ಪೂರ್ತಿ ಕರ್ನಾಟಕದಲ್ಲೇ ನೋಡ್ತಾ, ಮಂಗಳೂರು ಸ್ಪೆಷಲಿ ಮಂಗಳೂರು, ಉಡುಪಿ, ಬೆಂಗಳೂರಿನಲ್ಲಿ ಎಲ್ಲ ಕಡೆ ಆಗ್ತಾ ಇದೆ. ಇಂಥದ್ದು ಆಗಬಾರ್ದು. ಇದಕ್ಕೆಲ್ಲ ಸ್ವಲ್ಪ ಸರ್ಕಾರದವ್ರು ಏನಾದರೂ ಒಂದು ತಡೆ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಇಂಥದ್ದು ಮತ್ತೆ ಮನ ಮರ ಮ ರಿಪೀಟ್ ಆಗಬಾರ್ದು ಇಂಥದ್ದೆಲ್ಲ. ಈಗ ನಾವು ಈ ನಿಮ್ಮ ನ- ನಂದಿಕೂರದ ಬಗ್ಗೆ ಎಲ್ಲ ನಾವು ಎಲ್ಲ ಇವರೆಲ್ಲ ನಾವು ಪೊಲೀಸರಿಗೆಲ್ಲ ಹಿಡಿದಿದ್ದಾರೆ, ಪೊಲೀಸರೆಲ್ಲ ಅವ- ಅವರಿಗೆಲ್ಲ ಅರೆಸ್ಟ್ ಮಾಡಿದ್ದಾರೆ, ಎಲ್ಲ ಆಗಿದೆ. ಆದರೂ ಪೊಲೀಸ್ನವ್ರು ಏನು ಮಾಡಿದ್ದಾರೆ ಅಂದರೆ, ಈಗ ಅವ್ರ ಮನೆಯವ್ರಿಗೆ ಕಿರುಕುಳ ಕೊಡ್ತಾ ಇದ್ದಾರೆ. ಈ ಜನ ಯಾರು ಈ ಅವ್ರ ಮನೆಯವರು ವಿಕ್ಟಿಮ್ ಆದವ್ರ ಮನೆಗೆ ಹೋಗಿ ದೌರ್ಜನ್ಯ, ಅದನ್ನು ಕೂಡ ಸ್ವಲ್ಪ ತ- ನಿಲ್ಲಿಸಬೇಕು, ಅವ್ರಿಗೊಂದು ಪ್ರೊಟೆಕ್ಷನ್ ಕೊಡ್ಬೇಕಂತೇಳಿ ನಾವು ಪೊಲೀಸರಿಗೆ ಕೇಳ್ಕೊ.
ವಿಕ್ಟಿಮ್ ಮನ್ಯಾಗ.